ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ಪಟ್ಟಣದಲ್ಲಿ ನಿನ್ನೆ ಸ್ವೀಪ್ ಸಮಿತಿ ವತಿಯಿಂದ ಆಶಾ ಕಾರ್ಯಕರ್ತೆಯರಿಗೆ ಮತದಾನ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಡ್ಡಾಯ ಮತದಾನ ಮಾಡುವ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಚುನಾವಣೆಗಳ ಎಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ.
ಪ್ರತಿಯೊಬ್ಬ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಎಲ್ಲ ಮತದಾರರಿಗೆ,
ಬಳಿಕ ದೂರದರ್ಶನದೊಂದಿಗೆ ಪುರಸಭೆ ಮುಖ್ಯಾಧಿಕಾರಿ ಮಹಂತೇಶ್, ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ಭೇಟಿ ನೀಡಿ ಯುವ ಮತದಾರರು, ಹಿರಿಯ ನಾಗರಿಕರು, ವಿಶೇಷ ಚೇತನರಿಗೆ ಕಡ್ಡಾಯ ಮತದಾನದ ಕುರಿತು ಜಾಗೃತಿ ಮೂಡಿಸಲಿದ್ದಾರೆ ಎಂದು ಹೇಳಿದರು.
ಮತದಾರರಿದ್ದಾರೆ, ಎಲ್ಲರಿಗೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡಲಿಕ್ಕೆ ಪ್ರೇರೇಪಣೆ ಮಾಡುವಂಥ ಕೆಲಸವನ್ನು ನೀಡಲಿಕ್ಕೆ ಈಗಾಗಲೇ ನಾವು ಅವರಿಗೆ ತಿಳಿಸಿದ್ದೇವೆ. ಅವರು ಕೂಡ ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿ ಒಟ್ಟಾರೆಯಾಗಿ ನಮ್ಮ ಉದ್ದೇಶ ಈ ಬಾರಿಯ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಪ್ರತಿಶತದ ಮತದಾನವನ್ನು ಮಾಡಿಸಲಿಕ್ಕೆ ಎಲ್ಲ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು. ಒಟ್ಟಾರೆಯಾಗಿ ಈ ದೇಶದ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಲಿಕ್ಕೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಬೇಕಂತೇಳಿ ಈ ಸಂದೇಶದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇವೆ.
ಅದ್ರ ಜೊತೆ ನಾವು ಮತದಾನ ಹೆಂಗೆ ಇದನ್ನು ಮಾಡಬೇಕು, ಅದ್ರ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದ್ವಿ.
ತಾಲೂಕು ಆರೋಗ್ಯಾಧಿಕಾರಿ ಸುಕುಮಾರ್, ಬೇಸಿಗೆ ತೀವ್ರವಾಗಿರುವುದರಿಂದ ಮತದಾರರಿಗೆ ತೊಂದರೆಯಾಗದಂತೆ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು.
ಅದ್ರ ಜೊತೆನೇ ನಾವು ಈಗ ಹೊಸ ಮತದಾನ 18 ವರ್ಷ ಆದವ್ರು ಏನಿದಾರಲ್ಲ, ಇವತ್ತಿನ ದಿವಸ ನಾವು ಆಶಾ ಕಾರ್ಯಕರ್ತರು ಹಾಗೂ ನಮ್ಮ ಎಲ್ಲ ಆರೋಗ್ಯ ಇಲಾಖೆ ಸಿಬ್ಬಂದಿಗಳ ಜೊತೆ ಮಾತನಾಡಿ, ಸೊ ಬೇಸಿಗೆ ಕಾಲ ಇರೋದ್ರಿಂದ ತಾವು ಯಾವ ರೀತಿ ಎಚ್ಚರಿಕೆ ಮುನ್ನೆಚ್ಚರಿಕೆಗಳನ್ನ ತಗೋಬೇಕು ಅದ್ರ ಬಗ್ಗೆನೂ ಎಲ್ಲ ಸವಿಸ್ತಾರವಾಗಿ ಮಾತಾಡಿದ್ದೀವಿ.
ಆಶಾ ಕಾರ್ಯಕರ್ತೆ ಅನಿತಾ, 18 ವರ್ಷ ಮೇಲ್ಪಟ್ಟವರು ಕಡ್ಡಾಯವಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವುದರಿಂದ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ ಎಂದರು.
ಎಲ್ಲರೂ ಮತದಾನವನ್ನು ಮಾಡ್ಬೇಕು ರೀ. ಆಮೇಲೆ ಯಾವುದೇ ರೀತಿಯ ಅನಾಗರಿಕತೆ ಮತದಾನ ಆಮೇಲೆ ಎಲ್ಲರೂ 18 ವರ್ಷ ಮೇಲ್ಪಟ್ರೆ ಎಲ್ಲರೂ ಮತದಾನ ಮಾಡ್ಬೇಕು, ಯಾರೂ ತಪ್ಪಿಸ್ಬಾರ್ದು ರೀ. ಅಂದ್ರೆ ಮತದಾನ ಅಂದ್ರೆ ನಮ್ಮ ಜನ್ಮಸಿದ್ಧ ಹಕ್ಕೈತೆ ಅಂದ ಕೂಡಲೇ ಮತದಾನ ನಾವು ಮಾಡಬೇಕು ರೀ. ಆಮೇಲೆ ಇನ್ನೊಂದು ವಯಸ್ಕರಿಗೆ ಅಂದ್ರೆ ನಮ್ಮ ಇದರಿಂದ ರೀ ಮನೆಗೆ ಹೋಗಿ ಮತದಾನ ಮಾಡೋದು ಒಂದು ಇದಾಗಿ ತೆಗ್ದು ಚಲಾವಣೆ ಮಾಡ್ಯಾರ.